ಅವರೆಲ್ಲ ಒಂದೇ ಊರಿನವರು. ಹಣ ಕೊಟ್ರೆ ಯಾರ ಹೆಣ ಬೇಕಾದ್ರೂ ಬೀಳಿಸ್ತಿದ್ರು. 3 ವರ್ಷದಲ್ಲಿ ಮೂವರ ಹೆಣ ಬೀಳಿಸಿ ಬಿಂದಾಸಾಗಿ ಓಡಾಡ್ಕೊಂಡಿದ್ರು. ಆದ್ರೀಗ ಒಂದು ಕೇಸ್ನ ಬೆನ್ನು ಬಿದ್ದ ಪೊಲೀಸರು 3 ಕೇಸ್ ಬಯಲಿಗೆಳೆದಿದ್ದಾರೆ.
3 ವರ್ಷದಲ್ಲಿ ಒಂದೇ ಊರಿನ ಮೂವರ ಮರ್ಡರ್. ಜಾಲಿಯಾಗಿ ಓಡಾಡಿಕೊಂಡಿದ್ದ Supari Killers Arrest. 3 ವರ್ಷ ಮೂವರ ಮರ್ಡರ್. ಒಂದೇ ಊರಲ್ಲಿ 3 ಕೊಲೆ ಮಾಡಿ ಆರಾಮಾಗಿದ್ರು. ಈಗ ಒಂದು ಕೊಲೆ ಕೇಸ್ನಿಂದ ಹಂತಕರು ಸೆರೆ ಸಿಕ್ಕಿದ್ದಾರೆ. Belagavi ಜಿಲ್ಲೆ ಹುಕ್ಕೇರಿಯ ಹಟ್ಟಿ ಆಲೂರಿನ ಈ ನಾಗಪ್ಪ 2022ರ ಜೂನ್ನಲ್ಲಿ ಊರ ಹೊರಗಿನ ರೈಲ್ವೆ ಹಳಿಯಲ್ಲಿ ಶವವಾಗಿ ಪತ್ತೆಯಾಗಿದ್ದ. ಆತ್ಮಹತ್ಯೆ ಅಂತೇಳಿ ಪತ್ನಿ ಎಲ್ಲವ್ವ ಅಂತ್ಯಕ್ರಿಯೆ ಮಾಡಿ ಮುಗಿಸಿದ್ಲು. ಮೈದುನ ಅಣ್ಣಪ್ಪನಿಗೆ ಸಂಶಯ ಬಂದು 2 ವರ್ಷದ ಬಳಿಕ ಜಸ್ಟ್ 15 ದಿನದ ಹಿಂದೆ ಯಮಕನಮರಡಿ ಪೊಲೀಸರಿಗೆ ದೂರು ಕೊಟ್ಟಿದ್ದ. ಇನ್ಸ್ಪೆಕ್ಟರ್ ಜಾವೇದ್ ಅಂಡ್ ಟೀಮ್ ಎಲ್ಲವಳನ್ನ ವಿಚಾರಣೆ ನಡೆಸಿದಾಗ ನಾಗಪ್ಪ ಮಾಳ್ಗಿ ಜತೆಗಿನ ಅನೈತಿಕ ಸಂಬಂಧಕ್ಕಾಗಿ ಪತಿಯನ್ನ ಕೊಂದಿರೋದು ಗೊತ್ತಾಗಿತ್ತು. 3 ಲಕ್ಷಕ್ಕೆ ಸುಪಾರಿ ಪಡೆದು ಆಕಾಶ್ ಗೋಕಾವಿ, ರಮೇಶ್ ಮಾಳ್ಗಿ ಮತ್ತು ಅಣ್ಣಪ್ಪ ನಾಯಕ್ ಕೃತ್ಯ ಎಸಗಿರೋದು ಗೊತ್ತಾಗಿತ್ತು.
ಆದ್ರೆ ಸರ್ ರೈಲ್ವೆಗೆ ಬಿದ್ದು ನಕ್ಕಿ ಪರ್ಪಸ್ ಸರ್ ಅದು ರೀ. ಆಮೇಲೆ ನಮ್ಗೆ ಹಿಂದಾಡ್ಸಿ ಒಂದು 6 ತಿಂಗ್ಳು ಹೋದ್ಬೇಕಾ ನಮ್ಗೆ ಊರಾಗ ಸಂಶಯ ಬರಾಕೈತಿ ಸರ್. ಸಂಶಯ ಬರಂತ್ಲೆ ಏನು ನಾವು ಅಪ್ಪ ನಮ್ಮ ಅವ್ವ ಏನಂತಾರೆ ಸರ್, ನಾವು ಅಪ್ಪನಕ ನಮ್ಮ ಅವ್ವನಕ ಮೊದಲ ತಿರ್ಕೊಂಡಿರಲ್ಲ ರೀ. ನಾವು ಅಪ್ಪನ ಕೇಳಿದ್ವಿ ಸರ. ಆಮೇಲೆ ನಮ್ಮ ಹುಲಿ ಅಂತ ನನ್ನ ಮಗ ಹೋಗ್ಯಾನ ಮಗನ ಇನ್ನೇನು ವಿಚಾರ ಮಾಡಬೇಡ ತಗ್ಗಪ್ಪ ಅಂದ್ರೆ ಸರ. ಅದ್ರ ಮೇಲೆ ನಾವು ಗಪ್ಪ ಆಗಿದ್ವಿ ಸರ. ಈಗೇನು ಈ ಕೇಸ್ನಾಗ ಅವ್ರು ಸಿಕ್ಕಾಕೊಂಡ್ರೆ ಸರ, ಅವರಾಗೆ ಸರ ಬಾಯ್ ಬಿಟ್ಟಾರ ಸರ.
ಮತ್ತೆರಡು ಕೊಲೆ ಬಗ್ಗೆ ಬಾಯ್ಬಿಟ್ಟ Supari Killers. ಮೂವರ ಹಂತಕರನ್ನ ಪೊಲೀಸರು ವಿಚಾರಣೆ ನಡೆಸಿದಾಗ ಮತ್ತೆರಡು ಕೊಲೆ ಕೃತ್ಯಗಳನ್ನ ಬಾಯ್ಬಿಟ್ಟಿದ್ದಾರೆ. ನಾಗಪ್ಪನ ಕೊಲೆ ಬಳಿಕ ಮಾರ್ಚ್ 2023ರಲ್ಲಿ ಆರೋಪಿ ರಮೇಶ್ನ ಅಣ್ಣ ವಿಠಲ್ ಮಾಳ್ಗಿಯನ್ನ ಕೊಂದಿದ್ರು. 22 ಲಕ್ಷ ರೂಪಾಯಿ ಸಾಲ ಮಾಡಿಕೊಂಡಿದ್ದ ಅಣ್ಣ ಆಸ್ತಿ ಮಾರ್ಬಿಡ್ತಾನೆ ಅಂತ ಕುಂದರ್ಗಿ ಗುಡ್ಡಕ್ಕೆ ವಿಠಲ್ನನ್ನ ಕರೆದೊಯ್ದು ಕುಡಿಸಿ ನೈಲಾನ್ ಹಗ್ಗದಿಂದ ಕತ್ತು ಬಿಗಿದು ಕೊಂದಿದ್ರು. ನಂತರ ಬೈಕ್ನಿಂದ ಬಿದ್ದು ಸತ್ತ ಅಂತ ಬಿಂಬಿಸಿದ್ರು. ಇನ್ನು 2024ರ ಏಪ್ರಿಲ್ನಲ್ಲಿ ಮಾಲಾ ಎಂಬಾಕೆಯಿಂದ ಜಸ್ಟ್ 70,000ಕ್ಕೆ ಸುಪಾರಿ ಪಡೆದು ಕಿರುಕುಳ ನೀಡುತ್ತಿದ್ದ ಆಕೆಯ ಗಂಡ ಮಹಾಂತೇಶ್ನನ್ನ ಮೂವರು ಕೊಂದಿದ್ರಂತೆ.
ಅವ್ರನ್ನ ವಿಚಾರಣೆ ಮಾಡಲಾಗಿ ನಮಗೆ ಒಂದು ಡೌಟ್ ಇದ್ದಿದ್ದೇನಂತಂದರೆ, ಇವರು ಮೊದಲನೇ ಬಾರಿಗೆ ಈ ರೀತಿ ಮಾಡಿರ್ತಕ್ಕಂಥವ್ರಲ್ಲ, ಮುಂಚೆನೂ ಏನಾದರೂ ಇರ್ಬೋದು ಅಂತ ಹೇಳಿ ಅವ್ರ ಬಗ್ಗೆ ಬೇರೆ ಬೇರೆ ಪ್ರಕರಣ ಬಗ್ಗೆ ಕೇಳಿದಾಗ ಅವರು ಮತ್ತೆರಡು ಪ್ರಕರಣಗಳನ್ನ ಮಾಡಿದ್ದಾಗಿ ಒಪ್ಕೋತಾರೆ.
ಕೊಲೆಗೂ ಮುನ್ನ ಕುಂದರ್ಗಿ ಗುಡ್ಡಕ್ಕೆ ಕರೆದೊಯ್ದು ಕಂಠಪೂರ್ತಿ ಕುಡಿಸ್ತಿದ್ರು. ಬಳಿಕ ನೈಲಾನ್ ಹಗ್ಗದಿಂದ ಕತ್ತು ಬಿಗಿದು ಕೊಲೆ ಮಾಡ್ತಿದ್ರಂತೆ. ಹತ್ಯೆ ಬಳಿಕ ಅದಕ್ಕೆ ಬೇರೆ ರೀತಿ ಕಥೆ ಕಟ್ಟಿ ಊರಲ್ಲಿ ಬಿಂದಾಸಾಗಿ ಓಡಾಡ್ಕೊಂಡಿದ್ದ ಇವರೆಲ್ಲ ಲಾಕ್ ಆಗಿದ್ದಾರೆ. ಸುಳಿವೇ ಇಲ್ಲದ ಪ್ರಕರಣಗಳನ್ನ ಭೇದಿಸಿರುವ ಯಮಕನಮರಡಿ ಪೊಲೀಸರಿಗೆ ಶಹಬಾಸ್ ಹೇಳಲೇಬೇಕು. ಸಹದೇವ್ ಮಾನೆ, TV9, Belagavi.